ಪೂರಕ್ಲೆಲ ಸೊಲ್ಮೆಲು ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ರುಚಿಕರವಾಯಿನ ಒಂಜಿ ಪಾಸ್ತಾ ಮಲ್ಪುಗ. ಇತ್ತೆ ಮಸ್ತ್ ಬರ್ಸ ಬರೊಂದುಂಡು. ಈ ಬರ್ಸದ ಟೈಮ್ಗ್ ಎಂಚ ಒಂಜಿ ತಿನಿಯರೆ ತಿಕ್ಕಂಡ ಮಸ್ತ್ ಖುಷಿ ಆಪುಂಡು, ಜೋಕ್ಲೆಲ ಮಸ್ತ್ ಇಷ್ಟ ಆಪುಂಡು. ಎಂಚ ಮಲ್ಪುನಂತೂಕ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಮುಲ್ಪ ಯಾನ್ ಶುರುಕೆ ಒಂಜಿ ಪತ್ತು ಪದ್ರಾಡ್ ಕೆಂಪು ಮುಂಚಿಲ ರಡ್ಡ್ ಟೊಮೆಟೊನ್ಲ ಬೇಯರೆಗ್ ದೀತೆ. ಇಂಚಿರ್ತುಲೆ ಪಾಸ್ತಾನ್ಲ ದೆತ್ತೊಂದು ಒಂಜಿ ಕಾಲ್ ಕೆಜಿ ಪಾಸ್ತಾ ಅವು ನೆಟ್ ಆರಾಮಡ್ ಒಂಜಿ ನಾಲ್ ಜನ ನಮಕ್ ತಿನಿಯರೆ ಆಪುಂಡು, ನಾಲ್ ಪ್ಲೇಟ್ ಆಪುಂಡು. ಇತ್ತೆ ಯಾನ್ ಸುರುಕು ಮುಲ್ಪ ಬೆಚ್ಚ ನೀರು ಕೊದ್ದೆರೆ ದೀದಿತ್ತೆ, ಐಕ್ ಒಂತೆ ಉಪ್ಪುಲ ಚೂರು ಎಣ್ಣೆ ಪಾಡೊಂದುಲ್ಲೆ. ಇತ್ತೆ ನಮ ನೆಕ್ಕ್ ಪಾಸ್ತಾನ ಪಾಡ್ದು ಶುರುಕು ಉಂದೆನ್ ಬೇಯ್ಪಾವುಗ. ತುಲೆ ಪಾಸ್ತಾನ ಪಾಡ್ದು ಉಂದೆನ್ ಶುರುಕು ಬೇಯ್ಪಾವೊಡು. ಇತ್ತೆ ನೆಕ್ಕ್ ತುಲೆ ಚೂರು ಒಂಜಿ ಚಮಚೊಡು ಮಿಕ್ಸ್ ಮಲ್ತುದು ಉಂದೆನ್ ಬೇಯರೆಗ್ ಬುಡ್ಪೆ. ಇತ್ತೆ ತುಲೆ ಉಂದು ಪಕ್ಕ ಬೇಯ್ಪುಂಡ್ಲ ಒಂಜಿ ಐನ್ ಪತ್ತು ನಿಮಿಷಡ್ ಉಂದು ಬೇಯ್ಪುಂಡು. ನೀರ್ ಎಡ್ಡೆ ಕೊದ್ದಿದಿತ್ತುಂಡ ತುಲೆ ಉಂದು ಇತ್ತೆ ಬೇಯ್ತುಂಡು. ಉಂದೆನ್ ನಮ ಅರ್ತುದು ದಿಕ್ಕ ಒಂಜಿ ಪತ್ತು ನಿಮಿಷ ನೀರ್ ಎಡ್ಡೆ ಕೊದ್ದಿ ಬೊಕ್ಕ ಒಂಜಿ ಪತ್ತೇ ನಿಮಿಷಡ್ ಉಂದು ಬೇಯ್ಪುಂಡು. ಇತ್ತೆ ನಮ ಉಂದೆನ್ ಅರ್ಪುಗ. ಯಾನೊಂಜಿ ಕುಡಿಪುಡು ಉಂದೆನ್ ಅರ್ಪೆರೆಗ್ ಪಾಡೊಂದುಲ್ಲೆ, ನೀರ್ ಅರಿಪೊಡು. ಬೊಕ್ಕ ನೆಕ್ಕೊಂತೆ ಮೇಲೆಗ್ ನಮ ಚಪ್ಪೆ ನೀರು ಪಾಡೊಡುದುಲೆ. ಉಂದು ಪೂರ ಅರ್ತದಾಕಿನ ಒಂತೆ ಚಪ್ಪೆ ನೀರು ಇಂಚ ಪಾಡೊಡು. ಇಜ್ಜಿಂಡ ಒಂಥರ ಅಂಟುದಲಕ ಇಪ್ಪುಂಡು, ಐಕ್ಕೋಸ್ಕರ ಪದ್ರ ಪದ್ರ ಆಪುಂಡು. ಇದೊಂದು ನಮ ನೆಕ್ಕ್ ಮಸಾಲ ರೆಡಿ ಮಲ್ಪುಗ. ಐಕೊಂದು ನಾಲ್ ಚಮಚದಾತ್ ಯಾನ್ ಎಣ್ಣೆ ಪಾಡಿ ಒಂಜಿ ಬಣಲೆಗ್ ರಡ್ಡ್ ನೀರುಳ್ಳಿನ ಸಪೂರ ಕಟ್ ಮಲ್ತದ ನೆಕ್ಕ್ ಪಾಡ್ಯೆ. ಉಂದೆನ್ ಚೂರು ಎಣ್ಣೆಡ್ ಫ್ರೈ ಮಲ್ಪುಗ ತುಲೆ. ಇಂಚ ಜಾಸ್ತಿ ಫ್ರೈ ಮಲ್ಪುನ ಬೊಡ್ಚಿ, ಒಂಚೂರು ಒಂಜಿ ರಡ್ಡ್ ನಿಮಿಷ ಫ್ರೈ ಮಲ್ತಂಡ ಯಾವುಂಡು. ಇತ್ತೆ ನಮ್ಮ ನೆಕ್ಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ. ಒಂಜಿ ಅರ್ಧ ಚಮಚ ಯಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂದೆಲ್ಲ ಬೆರವೊಡು. ಅವೆಡ್ ಬೊಕ್ಕ ಯಾನ್ ಸುರುಕೆ ಮುಲ್ಪ ಮೂರು ಒಂದೆ ರಡ್ಡ್ ಕಾಯಿ ಮುಂಚಿ ಕ್ಯಾಪ್ಸಿಕಮ್ಲ ಕ್ಯಾಬೇಜ್ಲ ಉಂದೆಲ್ಲ ಪಾಡ್ಗ. ಒಂಜಿ ಕ್ಯಾಪ್ಸಿಕಮ್ ದೆತ್ತೊಂದೆ, ಒಂಜಿ ಕಾಲ್ ಭಾಗದಾತ್ ಕ್ಯಾಬೇಜ್, ಮಲ್ಲ ಕ್ಯಾಬೇಜ್ ಕಾಲ್ ಭಾಗದಾತ್ ಕ್ಯಾಬೇಜ್ನ್ ನೆಕ್ ಉದ್ದೊದ್ದ ಮೂರ್ದು ಪಾಡ್ಯ. ಉಂದೆಲ್ಲ ಚೂರು ನಮ್ಮ ಎಣ್ಣೆದೊಟ್ಟಿಗೆ ಶೋಕು ಪೊತ್ಪೊಡ್ದುಲೆ. ಇತ್ತೆ ಉಪ್ಪು ನಿಕಲ್ನ ಅನುಸಾರ, ಅಂಚನೆ ಎಡ್ಡೆ ಮುಂಚಿ ಮುಕ್ಕಾಲು ಚಮಚದಾತ್, ಒಂಜಿ ಚಮಚದಾತ್ ಸೋಯಾ ಸಾಸ್, ಬೊಕ್ಕ ನಮ್ಮ ಕಡೆದೀತಿನ ಟೊಮೆಟೊಲ ಕೆಂಪು ಮುಂಚಿದ ಪೇಸ್ಟ್ ಒಂದು ಪಾಡ್ದು ನಮ್ಮ ಒಂದೇನು ಶೋಕು ಇಂಚ ಬೆರವೊಡು. ಒಂಜಿ ವೇಳೆ ಸೋಯಾ ಸಾಸ್ ಇಜ್ಜಿಂಡಲ ತೊಂದರೆ ಇಜ್ಜಿ, ಇತ್ತಂಡ ಪಾಡ್ಲೆ, ಇಜ್ಜಿಂಡಲ ಶೋಕ್ ಆಪುಂಡು ಇಂಚ ಮಲ್ಪರೆ. ಕ್ಯಾಪ್ಸಿಕಮ್ ಕ್ಯಾಬೇಜ್ ಪೂರ ಆಲ್ರೆಡಿ ನಮ್ಮ ಇಲ್ಲಡ್ ಇಪ್ಪುಂಡು. ಬೊಕ್ಕ ಕ್ಯಾರೆಟ್ ಬೀನ್ಸ್ ಅವೆಲ್ಲ ತರಕಾರಿನ ನೆಕ್ ಪಾಡೊಲಿ. ಇತ್ತೆ ಉಂದೆನ್ ಒಂತೆ ಪೊರ್ತು ಶೋಕು ಇಂಚ ಪೊತ್ಪುಗ. ಒಂಜಿ ವೇಳೆ ಸೋಯಾ ಸಾಸ್ ಇಜ್ಜಿಂಡ ನಿಕ್ಲೆ ನನೊಂಜಿ ಟಿಪ್ ಪನ್ಪೆ. ನಮ್ಮ ಸುರುಕು ನೀರುಳ್ಳಿ ಫ್ರೈ ಆನಗ ಒಂಜಿ ಐನ್ ಎಸಲು ಬೆಳ್ಳುಳ್ಳಿಲ ಒಂತೆ ಶುಂಠಿಲ ಸಣ್ಣ ಮುರಿದು ಪಾಡೊಡು. ಅಂಚ ಪಾಂಡಲ ಸೋಯಾ ಸಾಸ್ ಬೋಡೊಂದು ಇಜ್ಜಿ, ಫ್ಲೇವರ್ ಎಡ್ಡೆ ಕೊರ್ಪುಂಡು. ಇತ್ತೆ ಮುಲ್ಪನೊಂಜಿ ರಡ್ಡ್ ಚಮಚದಾತ್ ಸಕ್ಕರೆ ಪಾಡಿಯ. ಸಕ್ಕರೆನ ನಿಗುಲು ಸ್ಕಿಪ್ ಮಲ್ಪುಲಕ ಇಜ್ಜಿ, ರಡ್ಡ್ ಚಮಚ ಸಕ್ಕರೆ ಪಾಡೊಡೆ, ಇಜ್ಜಿಂಡ ಟೇಸ್ಟ್ ಆತು ಎಡ್ಡೆ ಬರ್ಪುಜಿ. ಉಂದೆಲ್ಲ ಶೋಕು ನಮ ಇಂಚ ಬೆರಗುತುಲೆ ನೆತ್ತ ಮಸಾಲ ತುಲೆ ಬಾರಿ ಶೋಕಾದ್ ಬೈದುಂಡು. ನಮದಲ ಇಲ್ಲಡೆ ರೆಡ್ ಚಿಲ್ಲಿ ಸಾಸ್ ಆವಡ್ ಅತ್ತ ಟೊಮೆಟೊ ಸಾಸ್ ನಮ್ಮ ಇಲ್ಲಡೆ ಕಡೆದು ಮಲ್ತನ ಅವು ಬೊಕ್ಕಲ ಎಕ್ಸ್ಟ್ರಾ ಟೇಸ್ಟ್ ಕೊರ್ಪುಂಡು. ಇತ್ತೆ ನಮ್ಮ ಪಾಸ್ತಾನ ಬೇಯ್ಪದಿತ್ತಿನ ಪಾಸ್ತಾನ ನೆಕ್ ಪಾಡ್ದು ಶೋಕು ಮಿಕ್ಸ್ ಮಲ್ಪುಗ ಇಂಚ ತುಲೆ ಶೋಕು ಬೆರದಾಂಡು ಒಂಜಿ ರಡ್ಡ್ ನಿಮಿಷ ಇಪ್ಪಡು, ಅವೆ ಜಾಸ್ತಿ ಬೊಡ್ಚಿ, ರಡ್ಡ್ ನಿಮಿಷ ಯಾವು. ಇತ್ತೆ ಒಂದು ಆಂಡ್ ತುಲೆ ರಡ್ಡ್ ನಿಮಿಷ ಆಂಡ್. ಇತ್ತೆ ನಮ್ಮ ಒಂದೇನು ಗ್ಯಾಸ್ ಬಂದ್ ಮಲ್ತದು ಬೆಚ್ಚ ಬೆಚ್ಚ ಸರ್ವ್ ಮಲ್ಪುಗ. ಜೋಕ್ಲೆಗಂತೂ ಮಸ್ತ್ ಖುಷಿ ಆಪುಂಡು ಫ್ರೆಂಡ್ಸ್. ನಿಗುಲು ಇಂಚ ಮಲ್ತ್ ಕೊರಂಡ ಜೋಕ್ಲೆಗ್ ದಾಯೆ ಇತ್ತೆ ನಮ ಮುಲ್ಪ ಮಸ್ತ್ ಬರ್ಸ ಉಂಡು. ಆ ಬರ್ಸದ ಟೈಮ್ಗೆ ಇಂಚ ಬೆಚ್ಚ ಬೆಚ್ಚ ದಾದಾಂಡ ತಿನಿಯರೆ ತಿಕ್ಕಂಡ ನಾಲೆಗ್ಲ ರುಚಿ ಆಪುಂಡು, ಅಂಚನೆ ಮನಸ್ಸುಗ್ಲ ಖುಷಿ ಆಪುಂಡು. ಖಂಡಿತ ನಿಗುಲು ಈ ಥರ ಒಂಜಿ ಪಾಸ್ತನು ಟ್ರೈ ಮಲ್ಪಲೆ, ಎಂಚಾತನಂದು ಪನ್ಲೆ, ಆಯ್ನಾತ್ ಜನಕ್ಕೆ ಶೇರ್ ಮಲ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜನ ಸಬ್ಸ್ಕ್ರೈಬ್ ಮಲ್ತು ಬರಿ ಟಿಪ್ಪನ ಬೆಲ್ ಬಟನ್ ಆಲ್ ಅಂದು ಪ್ರೆಸ್ ಮಲ್ಪಲೆ. ಧನ್ಯವಾದ.